ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸಾರಿ, ನನ್ನ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಇವತ್ತು ವೀಕೆಂಡ್ ಆಗಿತ್ತು, ಹಾಗಾಗಿ ಸ್ವಲ್ಪ ಆರಾಮಾಗಿ ಎದ್ದು ನಾವು ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ನಾವು ಬಂದಿದ್ದು ಇಲ್ಲಿ ಗ್ರೌಂಡ್ಗೆ.
ಫಸ್ಟ್ ಟೈಮ್ ನೋಡಕ್ ಬಂದಿರೋದಲ್ಲ,
ಎಸ್, ಇಲ್ಲಿ ಇಂಡಿಯನ್ಸ್ಗಳೆಲ್ಲ ಒಂದು ಗ್ರೂಪ್ ಮಾಡಿಕೊಂಡು ಒಂದು ಟೂರ್ನಮೆಂಟ್ ಮ್ಯಾಚಸ್ಗಳನ್ನ ಮಾಡ್ಕೊಂಡಿದ್ದಾರಂತೆ.
ಹೊಡಿತಾನೆ ಸಿಕ್ಸ್ ನೋಡಿ.
ಸೊ ನನ್ನ ತಮ್ಮ ಹಾಗೆ ಅವ್ನ ಫ್ರೆಂಡ್ಸ್ಗಳು ಕೂಡ ಜಾಯಿನ್ ಆಗಿದ್ರು.
ನೀನು ಆಡ್ತೀನಮ್ಮ?
ಸೊ ಬೇಸಿಕಲಿ ಕ್ರಿಕೆಟ್ ಅಂದರೆ ನಮ್ಮ ಇಂಡಿಯಾದಲ್ಲಿ ಎಷ್ಟು ಕ್ರೇಜ್ ಇದೆ ಅಲ್ವಾ, ಹಾಗೆ ಇಲ್ಲೂ ಕೂಡ ಇವ್ರುಗಳು ವಾರ ಪೂರ್ತಿ ಸ್ಟ್ರೆಸ್ ಆಗಿರೋ ಒಂದು ಲೈಫ್ನ ಲೀಡ್ ಮಾಡ್ತಿರ್ತಾರಲ್ವ. ಸೊ ಈ ಥರ ವೀಕೆಂಡ್ ಒಂದು ಟೂರ್ನಮೆಂಟ್ ಫ್ರೆಂಡ್ಲಿ ಮ್ಯಾಚಸ್ನ ಆರ್ಗನೈಸ್ ಮಾಡಿರ್ತಾರೆ, ಅದಕ್ಕೆ ಪ್ರೈಸಸ್ ಕೂಡ ಇದೆಯಂತೆ. ಸೊ ಇವತ್ತು ಪ್ರಾಕ್ಟೀಸ್ ಇತ್ತು, ಹಾಗಾಗಿ ನಾವು ಕೂಡ ನನ್ನ ತಮ್ಮನ ಜೊತೆ ಬಂದಿದ್ವಿ. ಸೊ ಇದು ಒಂದು ಬ್ಯೂಟಿಫುಲ್ ಆಗಿತ್ತು ಪಾರ್ಕ್, ಫುಲ್ ಗ್ರೀನರಿ ಇತ್ತು ಎಲ್ಲಿ ನೋಡಿದ್ರು.
ಹೋಗ್ಬೋದಾ?
ಸೊ ಹಾಗೆ ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಮನೇಲೇ ಕೂತಿರ್ತೀವಲ್ಲ, ಸ್ವಲ್ಪ ಹಾಗೆ ಫ್ರೆಶ್ ಆಗುತ್ತೆ ಮೈಂಡ್ ಅಂದ್ಬಿಟ್ಟು ನನ್ನ ಮಗನ್ನ ಕರ್ಕೊಂಡು ಬಂದಿದ್ದೆ.
ಸುಮ್ಮನೆ ಅಲ್ಲಿವರೆಗೂ ಹೋಗ್ಬೋದು.
ಸೊ ಇಲ್ಲಿ ಏನೋ ಅಡ್ವೆಂಚರ್ ಕೂಡ ಇತ್ತು.
ಕೆಳಗಡೆ
ನಾವು ಬಂದಿದ್ದ ಟೈಮಲ್ಲಿ ಇದು ಕ್ಲೋಸ್ ಇತ್ತು, ಹಾಗಾಗಿ ನಾವು ಸುಮ್ಮನೆ ಏನೇನಿದೆ ಅಂತ ನೋಡ್ತಾ ಇದ್ವಿ.
Tree top adventure adventure journey minimum height. Stand stand. Actually
sound ಬರಂಗಿಲ್ಲ ಅವನಿಗೆ.
ಕಣ್ಣಿರ್ಬೇಕು. ಈಗ ಈಗ ಆಟ ಆಡೋಣ. ನಾನು
Jump jump jump.
Dance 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 Raja dance.
ಅಲ್ಲೆಲ್ಲ ಮೇಲ್ ನೋಡು ಏನೇನೋ.
ಅದ್ ನಾನು ಮಾಡಿದ್ದೀನಿ ಬೇರೆ ಕಡೆ. ಹ್ಮ್ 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 ಫಾಸ್ಟ್ ಆಗಿ ಬರ್ತಿದ್ದಾನೆ ತುಂಬಾ. Yes sir, yes sir.
ಇಲ್ಲಿ ಯಕ್ಷಿ,
ಆಯಮ್ಮ,
ಹಾಯ್, ಬಾ ಬಾ, ನೀನೇ ಬಾ ಬೇಗ ಬೇಗ ಅಂತ.
ಬಾ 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 ಬಾ.
ನಿಧಾನ ನಿಧಾನ, ಆರಾಮಾಗ್ ಬಾ. ಇಲ್ಲಿ ಚಿನ್ನ, ಚಿನ್ನ ಹಂಗೆ ನಡ್ಕೊಂಬರ್ಬೇಕು ಕೈ ಬಿಟ್ಟು ನಿಧಾನಕ್ಕೆ.
ಇಲ್ಲಿ ನಾನು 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 ಇಲ್ಲಿದ್ದೀನಿ, ನಿಧಾನಕ್ಕೆ ಬಾ.
ಹಾಂ,
ಇಲ್ಲಿ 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 ಸ್ಟ್ರೈಟ್ ಸ್ಟ್ರೈಟ್ ಬಾ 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 ಬರೋ. ಗುಡ್ ಬಾಯ್. ಬಾ. ಅಲ್ಲಿ ಬೇಡ ಬೇಡ ಬೇಡ, ಕಾಲ್ ತರಿಯೋದು.
ಇದಕ್ ಸರಿ.
ಅಯ್ಯ, ಸಿಗ್ಲಿಲ್ಲ.
ಏನಾಯ್ತು?
ನೆಕ್ಸ್ಟ್ ಸಿಕ್ಸ್ ಹತ್ತಕ್ಕೆ ಕಾಯ್ತಾವ ನೋಡಿದ. ಹೋಗು. 6 6. ಏನದು ಏನದು ಚಿನ್ನ? ಓಡಲ್ಲ ಓಡಲ್ಲ ಬಿಡ್ರು, ಅವ್ನು ಓಡಲ್ಲ ಬಿಡ್ರು.
ಮನೆಗೆ ಬಂದು ಲಂಚ್ ಮಾಡಿ ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ ನನ್ನ ಮಗ ಕೂಡ ಮಲಗಿದ್ದವನು ಎದ್ದ, ಅವನಿಗೂ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿನ್ನಿಸ್ಬಿಟ್ಟು ಸ್ವಲ್ಪ ನಡ್ಸಾಡ್ಸೋಣ ಅಂದ್ಬಿಟ್ಟು ಓಡಾಡಿಸ್ತಾ ಇದ್ದೆ. ಸೊ ಅವನು ಈಗ ಓಡಾಡೋದಕ್ಕೆ ಶುರು ಮಾಡಿದ್ದಾನೆ. ಸೊ ಹಾಗಾಗಿ ಒಂದು ಕೈ ಸಪೋರ್ಟ್ ಇಟ್ಕೊಂಡ್ರೆ ನಿಧಾನಕ್ಕೆ ನಡೀತಾನೆ. ಸೊ ದಿನ ಹೀಗೆ ಒಂದು 4-5 ರೌಂಡ್ಸ್ ಓಡಾಡಿದ್ರೆ ಅವನಿಗೂ ಕೂಡ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಅಂದ್ಬಿಟ್ಟು ನಡೆದಾಡಿಸ್ತಾ ಇದ್ದೆ. ಮನೆಗೆ ಸ್ವಲ್ಪ ತರಕಾರಿಗಳನ್ನ ತರಬೇಕಿತ್ತು. ಹಾಗೆ ನನ್ನ ತಮ್ಮ ಕೂಡ ಗೋಬಿ ಮಂಚೂರಿ ಮಾಡಿಕೊಡು ಅಂತ ಹೇಳ್ದ. ಸೊ ಅದಕ್ಕೆ ಮೈದಾ ಎಲ್ಲ ಇರಲಿಲ್ಲ ಮನೇಲಿ, ಖಾಲಿಯಾಗಿತ್ತು. ಸೊ ಹಾಗಾಗಿ ವಾಕಿಂಗ್ ಕೂಡ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಕ್ರಾಗರ್ಸ್ಗೆ ಬಂದ್ವಿ.
ಎರಡು ಬರ್ತಿದೆ.
ಕಣ್ಣು ಮುಗಿತು ನೆಮ್ಮಕ್ಕೊಂಡ.
ಅದು ಎತ್ತು ನೋಡು. ಅಲ್ಲಿ ಯಾವ್ದು ಅಂಟೈತೆ, ಅಲ್ಲಿ ಯಾವ್ದು ಅಂಟಿಲ್ಲವ. ಇವೆಲ್ಲ ಚಾಪ್ಡ್ ಸಲಾಡ್ಸು. ಇಲ್ಲೂ ಕ್ಯಾರೆಟ್ಸ್ ಇದಾವೆ. ಬೇಡ.
ನನ್ನ ಪ್ರೀವಿಯಸ್ ವಿಡಿಯೋಸ್ಗಳನ್ನ ನೀವು ನೋಡಿದರೆ ಆಲ್ರೆಡಿ ತೋರಿಸಿರ್ತೀನಿ. ಸೊ ಇಲ್ಲಿ ವೆರೈಟೀಸ್ ಆಫ್ ಆ್ಯಪಲ್ಸ್ಗಳನ್ನ ನಾವು ನೋಡ್ಬೋದು, ಅಲಾಂಗ್ ವಿತ್ ಡೀಟೇಲ್ಸ್ ಕೂಡ ಹಾಕಿರ್ತಾರೆ. ಸೊ ಯಾವುದು ತುಂಬ ಹುಳಿ ಇರುತ್ತೆ ಅಥವಾ ಸ್ವೀಟ್ ಇರುತ್ತೆ. ಮತ್ತು ಇಲ್ಲಿ ನಮಗೆ ಈಸಿಯಾಗಿ ಬೆರೀಸ್ ಸಿಗುತ್ತೆ. ಸೊ ನಮ್ಮ ಇಂಡ್ಯಾದಲ್ಲಾದರೆ ಸ್ವಲ್ಪ ಕಷ್ಟ, ಸ್ಟ್ರಾಬೆರೀಸ್ ಸಿಗುತ್ತೆ ಮತ್ತು ಬ್ಲೂಬೆರೀಸ್ ಕೂಡ ನೋಡಿದ್ದೀನಿ ಕೆಲವು ಸ್ಟೋರ್ಸ್ಗಳಲ್ಲಿ. ಇನ್ನೆಲ್ಲ ಕೆಲವು ಕಷ್ಟ, ದೊಡ್ಡ ದೊಡ್ಡ ಮಾಲ್ಸ್ಗಳಲ್ಲಿ ಸಿಗ್ಬೋದೇನೋ. ಸೊ ಇಲ್ಲಿ ಪ್ರತಿಯೊಂದು US base ಸ್ಟೋರ್ಸ್ಗಳು ಅಂದರೆ ವಾಲ್ಮಾರ್ಟ್, ಕ್ರಾಗರ್ಸ್ ಈ ಥರ ಶಾಪ್ಸ್ಗಳಲ್ಲಿ ಈಸಿಯಾಗಿ ಬೆರೀಸ್ಗಳು ಸಿಗುತ್ತೆ. ಅದು ಎಲ್ಲ varieties of berries, strawberry, raspberry, blueberry ಈ ಥರ ವೆರೈಟೀಸ್ ಆಫ್ ಬೆರೀಸ್ ನೋಡ್ಬೋದು. ಇನ್ನು ಬೇರೆ ಥರದ ಫ್ರೂಟ್ಸ್ಗಳು, ಕಲ್ಲಂಗಡಿ ಹಣ್ಣು, ಕರ್ಬೂಜ, ಸೊ ಈ ಥರ ಗ್ರೇಪ್ಸ್ ಎಲ್ಲ ಫ್ರೂಟ್ಸ್ಗಳು ಕೂಡ ಸಿಗುತ್ತೆ. ಏನು ಅಡ್ಡಿ ಇಲ್ಲ ನಮಗೆ, ಆರಾಮಾಗಿ ತಗೊಂಡು ತಿನ್ಬೋದು.
ಪಪ್ಪಾಯ ಬೇಡ, ತಗೋ ಬನಾನ,
ಎಷ್ಟು ತಗೊಂಡೆ?
ಮ್ಯಾಂಗೋಸ್. ಹಾ,
ಎಷ್ಟು? ಚಿನ್ನಿ ಯಾಕ
ಈ ಕಾಲ್ ಕಾಲ್ ತೋರ್ಸು, ಕಾಲ್ ತೋರ್ಸು. ಅವ್ರಿಗೆ ಜಾಗ ಬಿಡು.
ಬೇಗ ಮಾತಾಡ್ಬೇಕೀಗ.
ಯಾವ್ದು ಇಟ್ಕೊಂಡವನೆ?
ಚಿನ್ನಿ ಇದು ಸಖತ್ತೈತೆ. ಹಾ ಅದೇಯಾ ನಂಗೆ ಗೊತ್ತು ಕಣ್ಲ ನಿಂಗೇನ್ ಬೇಕು ಅಂತ.
ಏನ್ ಮಾಡ್ತಿದ್ಯಾ? ಜಸ್ಟ್
ನಮಗೆ ಬೇಕಾಗಿದ್ದ ಐಟಮ್ಸ್ಗಳೆಲ್ಲ ಆಲ್ಮೋಸ್ಟ್ ಸಿಕ್ತು. ಅದ್ರ ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್ಗಳು ಕೂಡ ತೊಗೊಂಡ್ವಿ. ಸೊ ಇಲ್ಲಿ ಏನಂದರೆ ಆಲ್ಮೋಸ್ಟ್ ಎಲ್ಲ ಸ್ಟೋರ್ಸಲ್ಲೂ ಸೆಲ್ಫ್ ಚೆಕ್ಔಟ್ ಇರುತ್ತೆ. ನಾವೇ ಐಟಮ್ಸ್ಗಳನ್ನ ಸ್ಕ್ಯಾನ್ ಮಾಡಿ ಫೈನಲಿ ಬಿಲ್ನ ಈದರ್ ಕ್ಯಾಶ್ ಅಥವಾ ಕಾರ್ಡಲ್ಲಿ ಪೇ ಮಾಡ್ಬೋದು. ಮನೆಗೆ ಬಂದು ಎಲ್ಲ ಐಟಮ್ಸ್ನ ಅನ್ಪ್ಯಾಕ್ ಮಾಡ್ತಾ ಇದ್ದೆ. ನನ್ನ ಮಗನ್ನ ವಾಕರಲ್ಲಿ ಕೂರಿಸಿದ್ದೆ, ಇಲ್ಲಾಂದರೆ ಅವನು ಓಡಾಡ್ತಿದ್ರೆ ಯಾವುದನ್ನು ಐಟಮ್ಸ್ನ ಅನ್ಪ್ಯಾಕ್ ಮಾಡೋದಕ್ಕಾಗಲ್ಲ.
ಯಕ್ಷಿ, ದೂರ ಇರು.
ಸೊ ಸ್ಟ್ರಾಬೆರೀಸ್ ಖಾಲಿಯಾಗಿತ್ತು, ಅದನ್ನು ಕೂಡ ತಂದೆ.
ಆಟ
ನನ್ನ ಮಗ ಅದನ್ನು ಬೇಕು ಅಂತ ಹಠ ಮಾಡ್ತಿದ್ದ, ತಗೋ ಇಟ್ಕೋ ಅಂತ ಹೇಳಿ.
ಬಾ.
ಇನ್ನು ಉಳಿದಿದ್ದ ಐಟಮ್ಸ್ನೆಲ್ಲ ಒಂದು ಕಡೆಯಿಂದ ಜೋಡಿಸ್ಕೊಳ್ಳೋಕ್ಕೆ ಶುರು ಮಾಡಿಕೊಂಡೆ ನಾನು.
ಇಲ್ಲಿ ಚಿನ್ನ. ಏನು ಮಾಡ್ತೀನಿ? ಗೊತ್ತಿಲ್ಲ ಅಂದಲ್ಲ. ಆಯ್ತಾ? Then this is cucumber. Then we bought banana. This is capsicum. Okay. These are apples.
ಐಟಮ್ಸ್ನೆಲ್ಲ unpack ಮಾಡೋ ಮುಂಚೆನೇ ಕಾಲಿಫ್ಲವರ್ನ ಬೇಯಿಸೋಕ್ಕೆ ಇಟ್ಟಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ಕ್ವಿಕ್ಕಾಗಿ ಗೋಬಿ ಮಂಚೂರಿ ಮಾಡಿಕೊಂಡೆ. ಸೊ ವೀಡಿಯೋ ರೆಕಾರ್ಡ್ ಮಾಡೋದಕ್ಕೆ ಆಗಲಿಲ್ಲ. ನನ್ನ ಮಗ ಕೂಡ ಸ್ವಲ್ಪ ಎತ್ಕೋ ಅಂತ ಹಿಂಸೆ ಕೊಡ್ತಾ ಇದ್ದ, ಹಾಗಾಗಿ ರೆಕಾರ್ಡ್ ಮಾಡೋದಕ್ಕೆ ಆಗಲಿಲ್ಲ. ಬಿಸಿ ಬಿಸಿಯಾಗಿ ಗೋಬಿ ಮಂಚೂರಿ ಕೂಡ ರೆಡಿ ಆಯಿತು. ಸೊ ಇದನ್ನು ಸರ್ವ್ ಮಾಡೋಣ ಅಂತ ಬೌಲ್ಗೆ ಸರ್ವ್ ಮಾಡ್ತಾ ಇದ್ದೆ. ಈ ನಾನು ಹೇಗೆ ಮಾಡ್ತೀನಿ ಗೋಬಿ ಮಂಚೂರಿ ಅಂತ ನಿಮ್ಗೆ ಯಾರಿಗಾದ್ರೂ ರೆಸಿಪಿ ಬೇಕಿದ್ದರೆ, ಈಗೇನು ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಚಾನಲ್ಸಲ್ಲೂ ಈ ಐಟಮ್ಸ್ಗಳು ಸಿಕ್ಕೇ ಸಿಗುತ್ತೆ ನಮಗೆ. ಬಟ್ ನಿಮಗೇನಾದರೂ ನಾನು ಹೇಗೆ ಮಾಡ್ತೀನಿ ಗೋಬಿ ಮಂಚೂರಿ ಅಂತ ರೆಸಿಪಿ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮಾಡಿ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ.
ನೆಕ್ಸ್ಟ್ ಡೇ ನಮ್ಮ ಆಫೀಸ್ ಕೊಲೀಗ್ ಅವ್ರ ಮಗಳು ಬರ್ಡೇ ಇದ್ದಿದ್ರಿಂದ ಬೆಳಗ್ಗೆ ಎದ್ದು ನನ್ನ ಮಗನಿಗೂ ಬ್ರೇಕ್ಫಾಸ್ಟ್ ಮಾಡಿಸ್ಕೊಂಡು ನಾವು ಬಂದ್ವಿ ಈ ಲೊಕೇಶನ್ಗೆ. ಸೊ ಇಲ್ಲಿ ಬಂದರೆ ಮಕ್ಕಳಿಗೆ ಇಷ್ಟ ಆಗುವಂತಹ ಸುಮಾರು ಗೇಮ್ಸ್ಗಳಿತ್ತು. ಸೊ ನನ್ನ ಮಗ ಕೂಡ ಬಂದ ತಕ್ಷಣ ಖುಷಿ ಖುಷಿಯಾಗಿ ಎಲ್ಲ ಆಟಾಡೋದಕ್ಕೆ, ಎಕ್ಸ್ಪ್ಲೋರ್ ಮಾಡೋದಕ್ಕೆ ಶುರು ಮಾಡ್ದ. ಸೊ ಇನ್ನೂ ಕೇಕ್ ಕಟ್ಟಿಂಗಿಗೆ ಸ್ವಲ್ಪ ಟೈಮ್ ಇತ್ತು, ಗೆಸ್ಟ್ಗಳನ್ನ ವೇಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವನ್ನ ಸ್ವಲ್ಪ ಆಟ ಆಡಿಸ್ತಾ ಇದ್ವಿ ನಾನು ನನ್ನ ತಮ್ಮ.
Come here. ಇಲ್ಲಿ.
ಬರೋ ಇಲ್ಲಿ ಬ್ಯಾಕ್. ಬಾ.
ಹಾ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಯಕ್ಷು, ಇಲ್ಲಿ ಬಾ ಬಾ ಬಾ. ಅಡಿ ಬಾ ಅಡಿ, ಬಂತು ಬಂತು ಒಂಚೂರು.
ಬಾ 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 ಬಾ.
ಬಾ ಬಾ, ಹೊಡಿ ಬಾ, ಹೊಡಿ. ಅಲ್ಲಿ ಅಲ್ಲಿ ಹೂ. ಬಾ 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 ಬಾ.
ಬರ್ಡೇ ಗರ್ಲ್ ಪಿಂಕ್ ಫ್ರಾಕಲ್ಲಿ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಹಾಗೆ ಕೇಕ್ ಕಟ್ ಮಾಡೋ ಮುಂಚೆ ಕೆಲವು ಆ್ಯಕ್ಟಿವಿಟೀಸ್ಗಳನ್ನ ಆರ್ಗನೈಸ್ ಮಾಡಿದರು. ಮಕ್ಕಳೆಲ್ಲ ಸಖತ್ ಎಂಜಾಯ್ ಮಾಡ್ತಿದ್ರು. ಸೊ ಇಲ್ಲಿ ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾವರೆಗೂ ಮ್ಯೂಸಿಕ್ ಪರೇಡ್ ಮಾಡಿಕೊಂಡು ಅಲ್ಲಿಂದ ಡ್ಯಾನ್ಸ್ ಮಾಡಿಕೊಂಡು ಮಕ್ಕಳು ಬರ್ಡೇ ಗರ್ಲ್ನ ಖುಷಿ ಖುಷಿಯಾಗಿ ಕರ್ಕೊಂಡು ಬಂದರು ಕೇಕ್ ಕಟ್ಟಿಂಗ್ ಏರಿಯಾಗೆ.
Chinu dance, Chinu, Yakshu dance, dance.
Hello. Happy birthday to you. Happy birthday to you. Happy birthday, dear Alisha. Happy birthday to you. God bless you. May God bless you. Happy birthday to dear Alisha.
Done.
Happy birthday.
Ah, you're doing it. Yay! What? Yay, cake. You like cake? Yummy. Yay, chocolate. She doesn't look good.
Oh yeah, she's not well. You can take.
You know, right, Usha, she
ಇಲ್ಲಿಂದ ಕೇಕ್ ಕಟ್ಟಿಂಗ್ ಮುಗಿಸ್ಕೊಂಡ್ವಿ. ಅದಾದಮೇಲೆ ಲೈಟಾಗಿ ಲಂಚ್ ಮಾಡಿಕೊಂಡು ನನ್ನ ತಮ್ಮಂಗೆ ಆಫೀಸ್ ಕೆಲಸ ಇದ್ದಿದ್ದರಿಂದ ಬೇಗನೆ ಹೊರಟ್ವಿ. ಸೊ ಹೀಗಿತ್ತು ಇವತ್ತಿನ ಬರ್ಡೇ ಸೆಲೆಬ್ರೇಷನ್. ಸೊ ಮನೆಗೆ ಬಂದ್ವಿ, ನನ್ನ ಮಗ ಕೂಡ ಅದೇ ಮೂಡಲ್ಲಿ ಎಂಜಾಯ್ ಮಾಡ್ತಿದ್ದ. ಸೊ ನನ್ನ ವೀಡಿಯೋಸ್ ಹೇಗೆ ಬರ್ತಿದೆ ಅಂತ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ನ ನೀವು ಕಂಟಿನ್ಯೂಸ್ ಆಗಿ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ತುಂಬಾ thanks. Thanks for watching my videos.